ನಮಸ್ಕಾರ ಗುರು, ನೆನ್ನೆ ಯಾಕೋ ಹುಷಾರಿಲ್ದಂಗೆ ಆಗ್ಬಿಟ್ಟು ನೆನ್ನೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡೋ ಪರಿಸ್ಥಿತಿ. ನೆನ್ನೆ ಫಂಕ್ಷನ್ಗೆ ಚೆನ್ನಾಗೇ ಹೋದೆ. ರಾಮನಗರಕ್ಕೆ ಬಂದು ರಾಮನಗರದಿಂದ ಬಸ್ ಹತ್ಕೊಂಡು ಸೀದಾ ಕೆಎಂ ದೊಡ್ಡಿಗೆ ಬಂದೆ. ಕೆಎಂ ದೊಡ್ಡಿಗೆ ಬಂದು ನಾನು ಕರೆಕ್ಟಾಗಿ 20 ದಿನ ಆಯ್ತು. ಹೋದ ತಿಂಗಳು 24ಕ್ಕೆ ಎಕ್ಸಾಮ್ ಮುಗ್ದಿತ್ತು, ಈ ತಿಂಗಳು 14ನೇ ತಾರೀಕು ಬಂದಿದ್ದೀನಿ. ಕೆಎಂ ದೊಡ್ಡಿಗೆ ಬಂದು ಅಲ್ಲಿಂದ ಸೀದಾ ಹನುಮಂತ ನಗರದಲ್ಲಿರೋ ಆತ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ಅದೆಷ್ಟು ಫಿಲಮ್ ಹಾಗೂ ಸೀರಿಯಲ್ ಶೂಟಿಂಗ್ ಆಗಿದೆಯೋ ಗೊತ್ತಿಲ್ಲ. ನಾನು ಇನ್ನೇನು ಮೆಟ್ಲು ಎಣ್ಸ್ಕೊಂಡು ಮೇಲತ್ಕೊಂಡು ನಿಧಾನಕ್ಕೆ ಹೋದೆ. ಹಾಗೆ ಲೆಫ್ಟ್ ಅಲ್ಲಿರೋ ಆಂಜನೇಯಂಗು ರೈಟ್ ಅಲ್ಲಿರೋ ಬಸಪ್ಪಂಗು ನಮಸ್ಕಾರ ಹಾಕೊಂಡೆ. ನಾನಂತೂ ನನಗೆ ಮಾತ್ರ ಒಳ್ಳೇದ್ ಮಾಡಪ್ಪ ಅಂತ ಯಾವತ್ತೂ ಕೇಳಿಲ್ಲ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತಾನೆ ಕೇಳೋದು. ಈಗ ಮ್ಯಾಟ್ರಿಗೆ ಬರ್ತೀನಿ. ನಾನು ಯಾಕಪ್ಪ ದೇವಸ್ಥಾನಕ್ಕೆ ಬಂದೆ ಅಂದ್ರೆ, ಚಿರಂತ್ ಅವ್ರ ಅಕ್ಕನ ಮದುವೆ ಇತ್ತು, ಅದಕ್ಕೆ ಅಂತಾನೆ ಬಂದೆ. ಫೈನಲಿ ಅಕ್ಕನ ಮದುವೆನೂ ಆಯ್ತು. ಮದುವೆ ಆದ್ಮೇಲೆ ಒಂದ್ ಕಡೆ ಕುತ್ಕೊಂಡಿದ್ದೆ. ಆಮೇಲೆ ಗೊತ್ತಾಗಿದ್ದೆ ಇವತ್ತು ನವೆಂಬರ್ 14 ಚಿಲ್ಡ್ರನ್ಸ್ ಡೇ ಅಂತ. ಆಮೇಲೆ ಡೌಟ್ ಬಂದಿದೆ, ನಾವು ಇನ್ನೂ ಮಕ್ಕಳ ಅಥವಾ ದೊಡ್ಡವರ ಅಂತ.
ಕಳ್ಳಿ ಮಕ್ಳ ಕಳ್ಳಿ ಇವಳು.
ಹಾಗೆ ನಮ್ ಶಿವಂಗ್ ಒಂದ್ ನಮಸ್ಕಾರ ಹಾಕೊಂಡು ಈ ಕಡೆ ಕೂತಿದ್ರೆ ಒಂದ್ ಗ್ಯಾಂಗ್ ಬಂತು ನೋಡಿ. ಎಲ್ಲರೂ ರೆಡ್ ಕಲರ್ ಸೀರೆ ಹಾಕಿದ್ರೆ ಓಂ ಶಕ್ತಿ ಅನ್ಬೋದಿತ್ತು. ಆದ್ರೆ ಇವರೆಲ್ಲ ಯೆಲ್ಲೋ ಕಲರ್ ಸೀರೆ ಹಾಕಿದ್ರು, ಯಾವ ಶಕ್ತಿ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಶಕ್ತಿಸ್ ಆಲ್ ಟುಗೆದರ್ ಅಷ್ಟೇ.
ಯಾರು ಇವರೆಲ್ಲ?
ಫೈನಲಿ ದೇವ್ರಿಗೆ ಇನ್ನೊಂದು ನಮಸ್ಕಾರ ಹಾಕೊಂಡು ನನಗೂ ಹೊರಡೋ ಟೈಮ್ ಆಗಿತ್ತು. ಹಾಗೆ ಲೈಟಾಗಿ ನೆಗಡಿ ಜ್ವರ ಶುರುನೂ ಆಗಿತ್ತು. ಹಾಗೆ ಅಕ್ಕಂಗೆ ಒಂದು ಬಾಯ್ ಮಾಡ್ಬಿಟ್ಟು ನಾನು ಹೊರಟೆ. ನಾನು ಸೀದಾ ರಾಮನಗರಕ್ಕೆ ಬಂದು ಹಾಗೆ ಪ್ರಜ್ವಲ್ ಅಣ್ಣನ ಮನೆ ಹತ್ರ ಹೋದ್ರೆ ಅಣ್ಣ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ನೀನೇ ಎಲ್ಲ.
ಸದ್ಯಕ್ಕೆ ನೆಗಡಿ ಜ್ವರ ಬರ್ಸ್ಕೊಂಡು ಮಲಗಿದ್ದೀನಿ ಅಷ್ಟೇ ವಿಷಯ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.